ಹಗರಣದಲ್ಲಿ ಬಂದ ವಿಚಾರ ಅದು ಅವರು ಹೇಳ್ತಾರೆ. ಈಗ ಇದನ್ನು ಯಾವುದ್ರಲ್ಲಿ ತಗೊಳ್ಬೇಕು, ಅದನ್ನು ರಿಜೆಕ್ಟ್ ಮಾಡಬೇಕಾ ಹೇಗೆ ಅಂತೆಲ್ಲ ನಾನು ನೋಡಿಕೊಳ್ತೇನೆ. ಅದಕ್ಕಿಂತ ಮುಂಚೆ ಬೆಲೆ ಕೂಡ ನೀವು ಪ್ರತಿಪಕ್ಷ ಮುಖಂಡರಲ್ಲಿದ್ದರೆ ಚರ್ಚೆ ಇದೆಲ್ಲ ಚರ್ಚೆ ಆಯಿತು, ತಗೊಳ್ಳೋ. ಈಗ ನೀವು ತಾವೀಗ ಹೇಳಿದ್ದೀರಿ, you are correct. ಅದು ಕ್ವಾಸಿ ಜುಡಿಷಿಯಲ್ ಇರಲಿ, ಜುಡಿಷಿಯಲ್ ಇರಲಿ, ಅದು ಚರ್ಚೆ ಆಗುವಾಗ ಇಲ್ಲಿ ಚರ್ಚೆ ಆಗುವಂದು ಅಲ್ಲಿಗೆ ಅದು ಬಾಧಿತ ಆಗಬಾರ್ದು ಅಂತೇಳಿ. ಮೊನ್ನೆ ನಾವು SIT ನೀವು SIT ಅಲ್ಲಿ ಬಂದಂತ ವಿಚಾರ ತಕೊಂಡಾಗಲೂ ವಾಲ್ಮೀಕಿ ವಿಚಾರ ಅದು SIT ಅಲ್ಲಿ ಇದೆ, ಕ್ವಾಸಿ ಜುಡಿಷಿಯಲ್. ಅದು ತಾವು ತಕೊಂಡಾಗ ನಾವು ಅದನ್ನೇ ಹೇಳಿದ್ದೆವು, ಅಲ್ಲಿಗೆ ಒಂದು ಪ್ರಭಾವ ಬೀರದ ರೀತಿಯಲ್ಲಿ ಇವತ್ತು ಚರ್ಚೆ ನಡೀಲಿ ಅಂತೇಳಿ. ಅಷ್ಟು ಒಂದು ಮೆಚುರಿಟಿ ಮತ್ತು ಬುದ್ಧಿವಂತಿಕೆ ಇವರಿಗೆ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಏನು ತೊಂದರೆ, ಆ ಒಂದು ತನಿಖೆ ತೊಂದರೆ ಆಗುವಂತ ಯಾವ್ದು ವಿಚಾರಗಳು ಬರುವುದಿಲ್ಲ, ಬರದ ರೀತಿಯಲ್ಲಿ ಮುಂದುವರಿಸಿಕೊಂಡು ನಾವು ಹೋಗುವಂತ ವಿಚಾರ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾವ ಇದನ್ನು ಪ್ರಸ್ತಾಪ ಮಾಡ್ತಿಲ್ಲ.
ಆಯ್ತು, ಈಗ ಬರ್ಲಿ, ಪ್ರಸ್ತಾವ ಮಾಡಿ. ಈಗ ಸಬ್ಜೆಕ್ಟ್ ಬರ್ಲಿ, ಈಗ ಸಬ್ಜೆಕ್ಟ್ ಬನ್ನಿ.
ಒಂದು ಇಲ್ಲಿ ಸಬ್ಜೆಕ್ಟ್ ಇಷ್ಟೇ, ಸಬ್ಜೆಕ್ಟ್ ಇಲ್ಲಿ ಏನು ಇಲ್ಲ. ಒಬ್ಬ ಅಧಿಕಾರಿ, ಸಮಾಜ ಕಲ್ಯಾಣ ಅಧಿಕಾರಿಗೆ ಇಡಿ ಅವರು ಅಲ್ಲ, ಒಂದ್ ನಿಮಿಷ.
ಒಂದೇ ರಿಕ್ವೆಸ್ಟ್, ಒಂದೇ ರಿಕ್ವೆಸ್ಟ್ ಅಲ್ಲ, ಒಂದೇ ರಿಕ್ವೆಸ್ಟ್. ನಿಮ್ಮ ಕಣ್ಣು ಮತ್ತು ಕಿವಿ ನನ್ನ ಹತ್ರ ಮಾತಾಡ್ಕೊಳ್ಳಿ, ಆ ಕಡೆ ಏನು ಇಟ್ಕೊಳ್ಬೇಡಿ. ಕಿವಿಗೆ ಅದೊಂದು ಹಾಕಿ ಬಿಡಿ, ಸರಿ ಆಗ್ತದೆ ಈಗ.
ಆಯ್ತು, ಹಾಕಿಬಿಟ್ಟು. ಆಗ
ಅಲ್ಲ ಸಭಾಧ್ಯಕ್ಷ, ನೀವು ನಮ್ಮನ್ನ ಬಾಯಿ ಮುಚ್ಚಿಸ್ತೀರಿ, ಅವರು ನಮ್ಮನ್ನ ಮಾತಾಡಕ್ ಬಿಡಲ್ಲ. ಈ ಪರಿಸ್ಥಿತಿ ಆಗಿದೆ.
ನಿಮ್ಗೆ ಮಾತಾಡ್ಲಿಕ್ಕೆ ಬೇಕಾ?
ಅಲ್ಲಲ್ಲ, ಹೇಳಷ್ಟು.
ಆ ಕಡೆ ಬಂದು ಕೂತ್ಕೊಂಡು ಎಷ್ಟು ಬೇಕಾದ್ರೆ ಮಾತಾಡಿ.
ಈಗ ಅಧಿಕಾರಿ ಕಲ್ಲೇಶ್ ಅವರಿಗೆ ಈಗ ಇಡಿ ಸಂಸ್ಥೆಯ ಮುಖ್ಯಸ್ಥರು, ಆ ಮುಖ್ಯಸ್ಥರುಗಳು ಕರೆಸಿ, ನೀನು ಏನು ಬಿಲ್ಲನ್ನ ಸರ್ಕಾರದಿಂದ ಪರಿವರ್ತನೆ ಮಾಡಿ ನಿಗಮಕ್ಕೆ ಬಿಲ್ಲನ್ನ ಕಳಿಸ್ಕೊಡ್ತಾರೆ ಅಂತ ಅಧಿಕಾರಿಯನ್ನ ಕರೆಸಿ, ಅವನು ಸರ್ಕಾರದಿಂದ ಕಳಿಸ್ಕೊಡು, ನಾವು ನಿಗಮದಿಂದ ಬ್ಯಾಂಕಿಗೆ ವರ್ಗಾವಣೆ ಮಾಡೋಣಲ್ಲ, ಅವನು ಸರ್ಕಾರದಿಂದ ಆ ದುಡ್ಡನ್ನ ನಿಗಮಕ್ಕೆ ಕಳಿಸ್ಕೊಡ್ತಕ್ಕಂಥ ಬಿಲ್ ಪಾಸ್ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಕರೆಸಿ ನೀನು ಎದುರಿಸಿ ಅವನ್ನ ಆ ವ್ಯಕ್ತಿಯನ್ನ ನೀನು ಈ ಒಂದು ಪ್ರಕರಣದಲ್ಲಿ CM ಅವರು ಹೇಳಿದ್ರು, CM sir ಹೇಳಿದ್ರು, ಇಂತಿಂತವ್ರು ಹೇಳಿದ್ರು ಅಂತ ಅವರ ಹೆಸರನ್ನ ನೀನು ಪ್ರಸ್ತಾಪ ಮಾಡ್ಬೇಕು, ಇಲ್ಲ ಅಂದ್ರೆ ನಿನ್ನ ತಗೊಂಡು ಸೆಂಟ್ರಲ್ ಜೈಲ್ಗೆ ಹಾಕಿಸ್ತೀವಿ, ನಿನ್ನ ಸಾಯೋವರೆಗೂ ಜೈಲಲ್ಲಿ ಕೊಣಿಸ್ತೀವಿ ಅಂತ ಹೇಳಿ ಅವನಿಗೆ ಇಡಿ ಅವರು ಅವನಿಗೆ ಮಾಡಬಾರದಂತ ಇದನ್ನು ಕೊಟ್ಟಿದ್ದಾರೆ. ಕೊಟ್ಟು ಆ ವ್ಯಕ್ತಿ ಹೋಗಿ FIR ಅನ್ನು ಒಬ್ಬ ಅಧಿಕಾರಿ, ನನಗೆ ಚಿತ್ರಹಿಂಸೆ ತಡೆಯಕ್ ಆಗ್ತಾ ಇಲ್ಲ, ಈ ರೀತಿ ಇಂತಿಂತರ ಹೆಸರು ನಿಂಗೆ ಹೇಳ್ಬೇಕು, ನೀನ್ ಹೇಳ್ದೆ ಇದ್ರೆ ನಿನ್ನನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ನಿನ್ನನ್ನ ಎಲ್ಲಿ ಜೈಲಿಗೆ ಬೇಕಾದ್ರೂ ಕಳಿಸ್ತೀವಿ ಅಂತಕ್ಕಂಥ FIR copy ಹಾಕಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಡಿ ಅವರು ಬಂದಿರತಕ್ಕಂಥದ್ದು ಈ ದ್ವೇಷ ರಾಜಕಾರಣಕ್ಕೆ ಬಂದಿದಾರೋ, ನಿಜವಾಗ್ಲೂ ನಡೆದಿರ್ತಕ್ಕಂಥ ಸತ್ಯಾಸತ್ಯತೆಯನ್ನ ಪರೀಕ್ಷಿಸಿ ನಿಜವಾಗಿರ್ತಕ್ಕಂಥ ಯಾರು ಆರೋಪವನ್ನ ಯಾರು ಅಪರಾಧಿಗಳಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಸಕ್ ಬಂದಿದಾರೋ, ಇವರು ದ್ವೇಷದ ರಾಜಕಾರಣವನ್ನ ಮಾಡಕ್ ಬಂದಿದಾರೋ, ಇದನ್ನ ನೀವು ಯಾವ ರೀತಿ ಚರ್ಚೆ ಕೊಡ್ತಿರೋ ಪ್ರಿಲಿಮಿನರಿ ಸಬ್ಮಿಷನ್ ಇದೆಲ್ಲ ಹೇಳೋದಿಲ್ಲ. ಇಡಿ ಅಂದ್ರೆ ಏನು, ಇದ್ರ ಇತಿಹಾಸ ಏನು, ಈ ಭಾರತ ದೇಶದಲ್ಲಿ ಇಡಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ನಡೆಯತಕ್ಕಂಥ ಸರ್ಕಾರದ ಕೈಗೊಂಬೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇತಿಹಾಸ ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ ನಡೀತು, ಯಾವ್ಯಾವ ರಾಜ್ಯದಲ್ಲಿ ಈ ಇಡಿ ಅಧಿಕಾರಿಗಳು ಯಾವ ರೀತಿ ನಡ್ಕೊಂಡಿದ್ದಾರೆ, ಈ ಇತಿಹಾಸ ಏನು ಅಂತಕ್ಕಂಥದ್ದ ಬೆಳಕನ್ನ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇವತ್ತು ನಿರಪರಾಧಿಗಳನ್ನ ಅಪರಾಧಿ ಮಾಡಿ ಸರ್ಕಾರನ ಇಕ್ಕಟ್ಟಿ ಸಿಗಿಸ್ತಕ್ಕಂಥ ದೋಷಾರೋಪಣೆ ಮಾಡ್ತಕ್ಕಂಥ ಹೀನ ಸ್ಥಿತಿಗೆ ಇವತ್ತು ಇಡಿ ಅವರು ಕೈ ಹಾಕಿದ್ದಾರೆ ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ
ಆಯ್ತು.
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆಪಾದನೆ
ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನ ಹಾಕ್ತಾರೆ. ಕೋರೆ ನಾವೇನ್
ಈಗ ಶಿವಲಿಂಗ ಅವ್ರೆ,
ಮಾಡುವಂತಹದ್ದು ಒಳ್ಳೇದಲ್ಲ.
ಏನ್ ಇಡಿ ನಿಮ್ಮನದಲ್ಲ,
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆರೋಪ
ತೀರಾ ನೋಡಿ, ಇದು ತೀರಾ ಓವರ್ ಆಗುತ್ತೆ.
ಈಗ ಇದು ಶಿವಲಿಂಗ
ನಾವು ನೀವು ಮಾತಾಡೋದು ನಮ್ಗೆ ಗಲಾಟೆ ಮಾಡ್ಬೇಕಾಗುತ್ತೆ.
ಆರೋಪಿಗಳು ಎಲ್ಲರೂ ಕೂಡ ತನಿಖೆ ಮಾಡುವಂತ ಅಧಿಕಾರಿಯ ವಿರುದ್ಧ
ನಾವು
ಶಿವಲಿಂಗ ಅವರೇ, ಇದು ಈಗ ನಾನು ನಿಲುವಳಿ ಸೂಚನೆ ನಂಗೆ ತಗೊಳ್ಳಿಕ್ಕೆ ಆಗುದಿಲ್ಲ.
ಕಂಪ್ಲೇಂಟ್ ಕೊಟ್ಟರು ಬರ್ತಾರೆ. ಹೇಗಾಗುತ್ತೆ? ಹೇಗಾಗುತ್ತೆ ಇದು?
ಅದಕ್ಕೆ ನಾನು ಇದನ್ನು ನಿಮ್ಗೆ 69ರ ಚರ್ಚೆ ಮಾಡ್ಲಿಕ್ಕೆ ಅವಕಾಶ.
ಇವರು ಶಿವಲಿಂಗೇಗೌಡರು ಪ್ರಿಲಿಮಿನರಿ ಸಬ್ಮಿಷನ್ ಮಾಡ್ತಾ ಇರ್ತಕ್ಕಂಥದ್ದು.
ಅಧ್ಯಕ್ಷರೇ, ನಾವು ಮಾತಾಡ್ತಾ ಇರೋದು ಇಡಿ ಬಗ್ಗೆ.
ಸಬ್ಮಿಷನ್ ಮಾಡಕ್ಕೆ ಇವ್ರು ಬಿಡೋದಿಲ್ಲ ಅಂತಂದ್ಮೇಲೆ
ಇವರೇ ಯಾಕೋ
ತನಿಖಾ ಸಂಸ್ಥೆ ವಿರುದ್ಧ ಈ ರೀತಿ ಮಾತಾಡೋದು ಹೇಗಾಗುತ್ತೆ?
ಏನ್ ಮಾತಾಡೋ ಹಕ್ಕಿಲ್ಲ ಅವ್ರಿಗೆ?
ನೀವು ಕೂತ್ಕೊಳ್ಳಿ.
69 ನಿಮ್ಮ ಅನುಮತಿಯನ್ನು ಪಡೆದು ಮಾತಾಡ್ತಿದ್ದಾರೆ.
ಹೌದ್ರಿ, FIR ಆಗಿದೆ, ತನಿಖೆ ಆಗ್ಲಿ.
ಅವ್ರಿಗೇನ್ ತೊಂದ್ರೆ ಈಗ?
ಒಬ್ಬ ಆರೋಪಿ ಕಂಪ್ಲೇಂಟ್ ಕೊಡ್ತಾನೆ,
ಇವರೇ
ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ತಿರ್ಬಾರ್ದು
ಒಬ್ಬ ಆರೋಪಿ
ಅಲ್ವಾ?
ಕರ್ಕೊಂಡೋಗಿ?
ಆಗ್ಲಿ,
ಅಥವಾ ಇಡಿಗೆ ವಾರಸ್ದಾರ ಇವರು,
ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ತಿರ್ಬಾರ್ದು ಅಂತ?
ಇಡಿ ವಿರುದ್ಧ ಈ ರೀತಿ ಮಾತಾಡೋದಲ್ಲ.
ಇಡಿಗೆ ವಾರಸ್ದಾರ ಇವರು.
ಕಂಪ್ಲೇಂಟ್ ಕೊಡ್ಲಿ, ವಿಚಾರಣೆ ಆಗ್ಲಿ.
ಇಡಿ ಏನು ಇವ್ರ ಅಪ್ಪನ ಮನೆದ?
ಬಟ್ ಇಡಿ ಅಂತ ಸಂಸ್ಥೆ ವಿರುದ್ಧ ಹೆಂಗಾಗುತ್ತೆ?
ಇಡಿ ಅಂದ್ರೆ ಏನು? ಏನು ಅವ್ರು ಯಾಕೆ
ಹೇಗಾಗುತ್ತೆ?
ಆಯ್ತು,
ಒಂದು ತನಿಖಾ ಸಂಸ್ಥೆ
ಅವ್ರಿಗೆ ಸಬ್ಮಿಷನ್ ಮಾಡ್ಲಿ. ನೀವು ಮಾತಾಡೋ ಸಬ್ಮಿಷನ್ ಮಾಡ್ಲಿಕ್ಕೆ ಆಗ್ತದ?
ನಾವು ಮಾತಾಡ್ತೀವಿ ಇಲ್ಲಿ.
ಅವ್ರು ಸಬ್ಮಿಷನ್, ನೀವು ಎತ್ರ ಮಾತಾಡುವಾಗ ಸಬ್ಮಿಷನ್ ಹೇಗೆ ಮಾತಾಡ್ತಾರೆ?
ಸಂಸ್ಥೆಯೇ ಕೆಟ್ಟದ್ದು ಅಂತ ಹೇಳ್ತೀವಿ ಹಾಗೆ
ಇವ್ರಿಗೇನು ಹೊಟ್ಟೆ ಕಿಚ್ಚು?
ಅವ್ರು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರ.
ಹಿರಿಯ ಸದಸ್ಯರಾಗಿ
ನೀವೆಲ್ಲ ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ಳಿ.
ಇಡಿ ಅಂತ ಸಂಸ್ಥೆ ಕೆಟ್ಟದ್ದು ಅಂತ ನೀವು ಹೆಂಗೆ ಹೇಳ್ತೀರಿ?
ಕೂತ್ಕೋಬೇಕು ಮನೆಯಲ್ಲಿ. ಏನಿದು
ಅಧ್ಯಕ್ಷರೇ, ಈ ರೀತಿ ಮಾತಾಡ್ಲಿಕ್ಕೆ ಕೊಟ್ರೆ
ಈಗ
ಮೇಲಿಂದ ದಬ್ಬಾಳಿಕೆ ಮಾಡೋದು ಎದುರ್ಕೋಬೇಕು ಅಂತ ತಿಳ್ಕೊಂಡಿದ್ದೀರಾ?
ನಾಳೆ ಏನು ಆಗ್ಬೇಕು? ಅಧ್ಯಕ್ಷರೇ,
ಬೇಗ ನೀವು ಕೂತ್ ಆಯ್ತು, ಅವ್ರು ಸಬ್ಮಿಷನ್ ಮಾಡ್ಲಿ.
ಈ ಆಟ ನಡೆಯೋದಿಲ್ಲ.
ಸರಿ ಆಗೋದಿಲ್ಲ,
ನೀವು ನಿಂತು ಅವ್ರು ನಿಂತಾರೆ, ನೀವು ಸಬ್ಮಿಷನ್.
ಕಾಂಗ್ರೆಸ್ ಬುಡಮೇಲ್ ಮಾಡೋದಕ್ಕೆ
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ, ತಾವು ಕೂತ್ಕೊಳ್ಳಿ.
ತೆಗೆದಾಕ್ಬೇಕು, ಕಡತದಿಂದ ತೆಗೆದಾಕ್ಬೇಕು.
ತಾಕತ್ತಿದ್ರೆ ಸ್ಪಷ್ಟವಾದ
ಸಬ್ಮಿಷನ್ ಮಾಡ್ಲಿ, ಅವ್ರು
ಇಡಿ
ಮಾತಾಡಕ್ಕೆ
ಸಬ್ಮಿಷನ್ ಮಾಡ್ಲಿ.
ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವಿಚಾರಣೆ ಆಗ್ಲಿ.
ಮಾತಾಡಕ್ಕೆ ಬಿಡಲ್ಲ ಅಂತೀರಲ್ಲ.
ಆದ್ರೆ ಇಡೀ ಸಂಸ್ಥೆಯೇ ಕೆಟ್ಟದ್ದು ಅಂತ
ಏನ್
ಆಯ್ತು, ಸಬ್ಮಿಷನ್ ಮಾಡ್ಲಿ ಅವರು.
ನೀವು ಆರೋಪಣೆ ಮಾಡೋದು
ಸನ್ಮಾನ್ಯ ಅಧ್ಯಕ್ಷ,
ಇಲ್ಲ, ನೀವು ನೋಡಿ, ನಿಮ್ ಸರ್ಕಾರ ಇದ್ದಾಗ್ಲೂ ಇಡೀ ಸಂಸ್ಥೆ ಇತ್ತು.
ಸಬ್ಮಿಷನ್ ಮಾಡ್ಲಿ. ನೀವು ನಿಂತ ಮತ್ತೆ ಸಬ್ಮಿಷನ್ ಹೇಗೆ ಮಾಡ್ತಾರೆ? ನೀವೆಲ್ಲ ನಿಂತ್ರೆ ಅವ್ರು ಸಬ್ಮಿಷನ್ ಹೇಗೆ ಮಾಡ್ತಾರೆ?
ಇದೆಯಾ ನಿಮ್ದು?
ನೀವೆಲ್ಲ ನಿಂತು ಮಾತಾಡಿ ಸಬ್ಮಿಷನ್ ಹೇಗೆ ಮಾತಾಡ್ತೀರಿ?
ಸನ್ಮಾನ್ಯ ಅಧ್ಯಕ್ಷ,
ತನಿಖೆ ಮಾಡಕ್ಕೆ ಬಿಡಲ್ಲ ಅಂದ್ರೆ ಏನು? ತನಿಖೆ ಮುಂಚೆನೆ ನಿಮ್ ರಕ್ಷಣೆನಾ?
ತನಿಖೆ ಮಾಡೋದು ಯಾರ ಬಗ್ಗೆ?
ತನಿಖೆ ಮುಂಚೆನೆ ನಿಮ್ ರಕ್ಷಣೆನಾ?
ತನಿಖೆ ತನಿಖೆ ಮಾಡ್ಲಿ.
ನೀವು ಸಿಕ್ಕಾಕೊಂಡಿದ್ದೀರಾ, ಸಿಕ್ಕಾಕೊಂಡಿದ್ದೀರಾ, ಸಿಕ್ಕಾಕೊಂಡಿದ್ದೀರಾ.
ಆದ್ರೆ ಇಡೀ ಸಂಸ್ಥೆ ಕೆಟ್ಟದ್ದು ಅಂತ ಹೇಗೆ ಹೇಳ್ತಾರೆ ಇವ್ರು?
ಕಾನೂನು ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಅವ್ರು ನೋಡಿ, ನೀವೇ
ನಿಮ್ಮನ್ನ ಕೇಳಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಯಾವ ರೀತಿ ಮಾತಾಡ್ತೀರಿ
ಅವ್ರು
ನಿಮ್
ನಾಯಕತ್ವ ಇಲ್ಲ ಅಂದ್ಬಿಟ್ಟು IT
ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ ಅವರನ್ನು.
ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ
ನೀವು ಸಬ್ಮಿಟ್ ಮಾಡ್ಲಿಕ್ಕೆ ನೀವು ಯಾಕೆ ಅಡ್ಡಿಪಡಿಸ್ತೀರಿ? ನೀವು ಯಾಕೆ ಅಡ್ಡಿಪಡಿ? ಸಬ್ಮಿಟ್ ಮಾಡಿ,
ನೋಡಿ ಸಭಾಧ್ಯಕ್ಷರೇ,
ಆದ್ರೆ 15 ವರ್ಷದಿಂದ ಹಿಂದೆ
ಅವ್ರು ಸಬ್ಮಿಷನ್ ಮಾಡ್ಲಿ.
ಸಬ್ಮಿಟ್ ಮಾಡಕ್ಕೂ ಬಿಡಲ್ಲ.
ನಿಮ್ದೇ ಸರ್ಕಾರ ಇತ್ತು ಕೇಂದ್ರದಲ್ಲಿ.
ಆಯ್ತು, ನೀವು ನಿಂತ್ರೆ ಮತ್ತೆ ಅವ್ರು ಸಬ್ಮಿಟ್ ಮಾಡ್ತಾರೆ.
ಈಗ ಇಡೀ ಸಂಸ್ಥೆ ಇತ್ತು ಅವತ್ತು.
ಆಯ್ತು, ಉತ್ತರ ನಾವು ಉತ್ತರ ಕೊಡ್ತೇನೆ ಅದಕ್ಕೆ.
ಅವತ್ತು ಯಾಕೆ ಮಾಡ್ತಾ ಇದ್ರಿ ನೀವು?
ಆಯ್ತು, ನಾ ಸರಿಪಡಿಸ್ತೇನೆ.
ಅಲ್ಲಿರೋ ಅಧಿಕಾರಿಗಳಿಂದ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಾನು ಸ್ವಲ್ಪ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ನಂಜೇಗೌಡ್ರೆ, ಕೂತ್ಕೊಳ್ಳಿ.
ಇದೇ ಸರ್ಕಾರ ಅಲ್ಲಿ ಎನ್ಕ್ವೈರಿ ಆಗ್ಲಿ.
ಅವ್ರು ಸಬ್ಮಿಟ್ ಮಾಡ್ಲಿ.
ಇಡೀ ಸಂಸ್ಥೆ ಕೆಟ್ಟದ್ದು ಅಂತ ಹೇಗೆ ಹೇಳ್ತಾರೆ ಇವ್ರು?
ಅವ್ರು ಸಬ್ಮಿಟ್ ಮಾಡ್ಲಿ.